ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೆಯವ್ರನ್ನೆಲ್ಲ ಕರೆದು ನಾನೊಂದ್ ವಿಷಯ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ರವಿ ಹೇಳಿದಾಗ, ಏನಪ್ಪಾ ಅಂತದ್ದು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ನಮ್ ಕಂಪನಿಯಿಂದ ಒಂದ್ ಈವೆಂಟ್ ಮಾಡ್ತಿದಾರಪ್ಪ ಅಂತ ರವಿ ಹೇಳಿದಾಗ, ಏನ್ ಇವೆಂಟು ಅಂತ ರೋಹಿಣಿ ಕೇಳ್ತಾಳೆ. ಅದು ಅದಕ್ಕೆ ಆದರ್ಶ ದಂಪತಿಗಳು ಅಂತ ಒಂದ್ ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಅದ್ರಲ್ಲಿ ಬೆಸ್ಟ್ ಕಪಲ್ಸ್ ಯಾರು ಅಂತ ಸೆಲೆಕ್ಟ್ ಮಾಡಿ ಅವ್ರಿಗೆ ಪ್ರೈಸ್ ಕೊಡ್ತಾರೆ. ನಮ್ ಹೋಟೆಲ್ ಓನರೇ ಆ ಈವೆಂಟ್ಗೆ ಫುಡ್ ಕಾಂಟ್ರಾಕ್ಟ್ ತಗೊಂಡಿರೋದು. ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಅಂತ ಫಾರ್ಮ್ ತಂದಿದ್ದೀನಿ. ಹೇಗೂ ನಮ್ಮ ಮನೇಲಿ 3 ಜೋಡಿ ಇದೀವಲ್ಲ ಅಂತ ರವಿ ಹೇಳಿದಾಗ, ರವಿ ಅತ್ತೆ ಮಾವನ್ನ ಸೇರ್ಸಿ 4 ಜೋಡಿ ಅಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅದು ಗೊತ್ತಮ್ಮ, ಆದ್ರೆ ಏಜ್ ಲಿಮಿಟ್ ಅಂತ ಇರುತ್ತಲ್ವಾ, ಅದ್ರಲ್ಲಿ ನಾವ್ 3 ಜನ ಮಾತ್ರನೇ ಮ್ಯಾಚ್ ಆಗ್ತೀವಿ ಅಂತ ಹೇಳಿ ಸೂರ್ಯ ಮತ್ತೆ ಮನೋಜನ್ಗೆ ಅಪ್ಲಿಕೇಶನ್ ಕೊಡ್ತಾನೆ ರವಿ. ಆ ಅಪ್ಲಿಕೇಶನ್ ನ ನೋಡಿ, ಈ ಮನೆಯಲ್ಲಿ ಬೆಸ್ಟ್ ಜೋಡಿ ಅಂದ್ರೆ ನಾನು ಮತ್ತೆ ರೋಹಿಣಿ, ಅದಾದ್ಮೇಲೆನೆ ನೀನು ಮತ್ತೆ ಶ್ರುತಿ ಅಂತ ಹೇಳ್ಬೋದು ಅಷ್ಟೇ ತಾನೇ ಅಂತ ಮನೋಜ ಹೇಳಿದಾಗ, ಲೋ ಮನೋಜ, ಸೂರ್ಯ ಮತ್ತೆ ಮೀನಾನು ಇದೇ ಮನೇಲೆ ಕಣೋ ಇರೋದು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಸೂರ್ಯ, ಅಯ್ಯೋ ಬಿಡಪ್ಪ, ಈ ಪೆಂಗಿಂದೇನ್ ಹೊಸ್ದ, ಇವ್ನ್ ಯಾವಾಗ್ಲೂ ಅವನ್ ಬಗ್ಗೆ ಮಾತ್ರನೇ ಚಿಂತೆ ಮಾಡೋದು ಅಂತ ಹೇಳಿದಾಗ, ಆ ಕೋಪ ಮಾಡ್ಕೊಂಡಿರೋ ಮೀನಾ ಮುಖ ನೋಡಿ, ಅಲ್ವೇ ಮೀನಾ, ಅವ್ನ್ ಹೇಳ್ದ ಅಂತ ನೀ ಯಾಕೆ ಕೋಪ ಮಾಡ್ಕೊಂಡಿದ್ಯಾ, ಅವ್ನ್ ಯಾವಾಗ್ಲೂ ಇದ್ದಿದ್ದೆ ತಾನೆ, ನೀನೇನ್ ತಲೆ ಕೆಡ್ಸ್ಕೋಬೇಡ, ಬಿಟ್ಟಾಕು, ನನ್ ಪ್ರಕಾರ ಇಡೀ ಪ್ರಪಂಚದಲ್ಲಿ ಬೆಸ್ಟ್ ಜೋಡಿ ಅಂದ್ರೆ ಅದು ನಾನು ನೀನು ಮಾತ್ರನೇ ಅಂತ ಸೂರ್ಯ ಹೇಳ್ತಾನೆ. ಅದನ್ನ ಕೇಳಿ ಮೀನಾ ನಗ್ತಿರುವಾಗ, ಹೌದೌದು, ತಿಂಗಳಿಗೊಂದ್ಸಲ ಜಗಳ ಮಾಡೋದು ಹೆಂಗೆ ಅಂತ ಕಾಂಪಿಟೇಷನ್ ಅಲ್ಲಿ ಏನಾದ್ರು ಇಟ್ರೆ ಅದ್ರಲ್ಲಿ ಫಸ್ಟ್ ಬರೋದು ನೀವಿಬ್ರೇನೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ, ಗಂಡ ಹೆಂಡತಿ ಅಂದ್ಮೇಲೆ ಜಗಳ ಬಂದೇ ಬರುತ್ತಲ್ವಾ, ಸೂರ್ಯ ಮೀನಾ ಅವ್ರಿಗೆ ಬಿಸ್ನೆಸ್ ಅಲ್ಲಿ ಹೆಲ್ಪ್ ಮಾಡ್ತಾರೆ, ಹಾಗೆ ಮೀನಾ ಅವರು ಸೂರ್ಯ ಅವ್ರಿಗೋಸ್ಕರ ಕಾರ್ ತಗೊಟ್ಟಿದ್ದಾರೆ, ಅವರು ಕೂಡ ಒಂದ್ ರೀತಿ ಬಾಂಡಿಂಗ್ ಎಲ್ಲ ಇದ್ದಾರೆ, ಅದಕ್ಕೇನೆ ಅವ್ರಿಗೂ ಸೇರ್ಸಿ ಫಾರ್ಮ್ ತಗೊಂಡ್ ಬರೋದಕ್ಕೆ ಅಂತ ನಾನ್ ರವಿ ಹತ್ರ ಹೇಳ್ದೆ ಅಂತ ಶ್ರುತಿ ಹೇಳ್ದಾಗ, ಶ್ರುತಿ ನನ್ಗೆ ಯಾಕೋ ಇದೆಲ್ಲ ಸರಿ ಅಂತ ಅನ್ನಿಸ್ತಿಲ್ಲ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಕಾಂಪಿಟೇಷನ್ಗೆ ನೀವು ಬರ್ಲೇಬೇಕು ಅದಕ್ಕೆ ಅಂತ ರವಿ ಹೇಳ್ದಾಗ, ಅಯ್ಯೋ ಕಾಂಪಿಟೇಷನ್ಗೆ ಬಂದ್ರೇನೆ ನಾವಿಬ್ರು ಬೆಸ್ಟ್ ಜೋಡಿ ಅಂತ ಅನ್ಸ್ಕೊಳ್ಳೋದ ಅಂತ ಮೀನಾ ಕೇಳ್ತಾಳೆ. ಆಗ ರೋಹಿಣಿ, ಯಾಕ್ ಮೀನಾ ಅವ್ರೆ ನಿಮ್ಗೆ ಪಾರ್ಟಿಸಿಪೇಟ್ ಮಾಡೋದಕ್ಕೆ ಏನಾದ್ರು ಭಯ ಆಗ್ತಿದ್ಯಾ ಅಂತ ಕೇಳಿದಾಗ, ಹೌದೌದು, ಅಲ್ಲೇನಾದ್ರೂ ಪ್ರಶ್ನೆ ಕೇಳ್ತಾರೆ, ಇಲ್ಲ ಅಂದ್ರೆ ಆಕ್ಟಿವಿಟಿ ಮಾಡೋದಕ್ಕೆ ಹೇಳ್ತಾರೆ ಅಂತ ಭಯ ಪಡ್ತಿರ್ಬೇಕು, ನಿಮ್ಮಿಬ್ರಿಗೆ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗದೇ ಇದ್ರು ಪರವಾಗಿಲ್ಲ, ಆದ್ರೆ ಪ್ರಶ್ನೆನೇ ಅರ್ಥ ಆಗುತ್ತೋ ಇಲ್ವೋ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಲೇ ಪೆಂಗ್ಯ, ಯಾವನೋ ಒಬ್ಬ ಬಂದು ನಾವ್ ಬೆಸ್ಟ್ ಜೋಡಿ ಅಂತ ಅವಾರ್ಡ್ ಕೊಡೋದಕ್ಕೆ ನಿನ್ನಂತ ಫ್ರಾಡೆ ಆಗಿರ್ಬೇಕೇನೋ, ನಾವೇನು ಅನ್ನೋದು ನಮಗ್ ಚೆನ್ನಾಗ್ ಗೊತ್ತಿದೆ, ಜಾಸ್ತಿ ಮಾತಾಡ್ದೆ ಅಂತ ಅನ್ಕೋ, ಮಾತಾಡೋದಕ್ ಬಾಯ್ ಇರ್ಬಾರ್ದು, ಕೇಳಿಸ್ಕೊಳ್ಳೋದಕ್ ಕಿವಿ ಇರ್ಬಾರ್ದು, ಹಂಗೆಲ್ಲ ಗುದ್ದಾಕ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ರೀ ಬಿಡ್ರಿ, ಸುಮ್ನೆ ಇರ್ರಿ ಅಂತ ಮೀನಾ ಸಮಾಧಾನ ಮಾಡಿದಾಗ, ಲೇ ಮನೋಜ, ಯಾಕೋ ಅವ್ರಿಗೆ ಈಗ ಸುಮ್ನೆ ಉರ್ಸ್ತಾ ಇದ್ಯಾ, ಸೂರ್ಯ ಬಿಡೋ ಅದೆಲ್ಲ, ಈ ಫಾರ್ಮ್ ಅಲ್ಲಿ ನೀನು ಮತ್ತೆ ಅದಕ್ಕೆ ಸೈನ್ ಮಾಡ್ಕೊಡಿ, ಏ ಮನೋಜ ನೀನು ಅಷ್ಟೇ ಕಣೋ ಅಂತ ರವಿ ಹೇಳ್ತಾನೆ. ಏ ನಮ್ಗ್ಯಾಕೋ ಅದೆಲ್ಲ, ನಮಗ್ ಸಿಕ್ಕಾಪಟ್ಟೆ ಕೆಲ್ಸ ಇದೆ, ಇವನೇ ಸುಮ್ನೆ ಕುತ್ಕೊಂಡು ವಟ ವಟ ಅಂತಿರ್ತಾನೆ, ಅವನ್ಗೆ ಕೊಡು ಅಂತ ಹೇಳಿ ಅಪ್ಲಿಕೇಶನ್ ನ ರವಿ ಕೈ ಕೊಡ್ತಾನೆ ಸೂರ್ಯ. ಆಗ ರಂಗನಾಥ್, ಲೇ ಸೂರ್ಯ, ಯಾವಾಗ್ಲೂ ಕೆಲ್ಸ ಇದ್ದಿದ್ದೆ ಕಣೋ, ನಾನ್ ಹೇಳ್ತಾ ಇದ್ದೀನಿ ತಾನೆ, ನೀವಿಬ್ರು ಹೋಗಿ ಪಾರ್ಟಿಸಿಪೇಟ್ ಮಾಡಿ, ನೀವಿಬ್ರು ಕೂಡ ಒಳ್ಳೆ ಜೋಡಿನೇ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅಯ್ಯೋ, ಒಳ್ಳೆ ಜೋಡಿ ಆಗಿದ್ರೆ ಸಾಕಾಗೋದಿಲ್ಲ ರೀ, ಗೆದ್ದು ಬರೋ ಜೋಡಿ ಆಗಿರ್ಬೇಕು ಅಂತ ಶಾಂತಿ ಹೇಳ್ತಾಳೆ. ಅಮ್ಮ, ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ ಹೆಂಗೂ ನಾವೇ ನಮ್ಮ ವಿನ್ ಆಗೋದು ಅಂತ ಮನೋಜ ಹೇಳಿದಾಗ, ಏನ್ ರೋಹಿಣಿ ಅವರೇ ಇಷ್ಟೊಂದು ಓವರ್ ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಿದ್ದಾರೆ ನಿಮ್ ಯಜಮಾನ್ರು ಅಂತ ಶ್ರುತಿ ಕೇಳ್ತಾಳೆ. ನಮ್ ಮೇಲೆ ನಮ್ಗ್ ನಂಬಿಕೆ ಇದೆ ಶ್ರುತಿ ಅವರೇ, ಅದಕ್ಕೆ ಅವ್ರು ಕಾನ್ಫಿಡೆಂಟ್ ಆಗಿ ಮಾತಾಡ್ತಿದ್ದಾರೆ. ಕೆಲವ್ರಿಗೆ ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇರೋದಿಲ್ಲ, ಅದಕ್ಕೆ ಬೇಡ ಅಂತ ಹಿಂದಕ್ಕೆ ಹೋಗ್ತಿರ್ತಾರೆ ಅಂತ ರೋಹಿಣಿ ಸೂರ್ಯನ್ ನೋಡ್ಕೊಂಡು ಹೇಳ್ತಾಳೆ. ಆಗ ಶಾಂತಿ, ಹೌದಮ್ಮ ಶ್ರುತಿ, ಅಲ್ಲಿ ಎಂತ ಪ್ರಶ್ನೆಗಳು ಕೇಳ್ಬೋದು ಅಂತ ಕೇಳಿದಾಗ, ಅತ್ತೆ ಒಬ್ರನ್ನೊಬ್ರು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ, ಹಾಗೆ ಸ್ವಲ್ಪ ಕಾಮನ್ ಕ್ವಶನ್ಸ್ ಕೂಡ ಕೇಳ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ, ಹಾಗಾದ್ರೆ ಇದೆಲ್ಲ ನಮಗ್ ಸೆಟ್ ಆಗೋದಿಲ್ಲ, ನಮ್ಗೆ ಈ ಪ್ರಶ್ನೆ ಗಿಶ್ನೆ ಕೇಳೋದೆಲ್ಲ ಇಷ್ಟನೂ ಆಗೋದಿಲ್ಲ, ಲೇ ಮೀನಾ ನಮ್ಗೆ ಇದೆಲ್ಲ ಬೇಡ ಕಣಮ್ಮ ಅಂತ ಸೂರ್ಯ ಹೇಳ್ದಾಗ, ಹೌದ್ ಹೌದು, ಇವ್ರು ಹೋಗ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ ತಕ್ಷಣನೇ ಹಂಗೆ ಗೆದ್ ಬಂದ್ಬಿಡ್ತಾರ ನೋಡು, ಹೆಂಗ್ ಕೊಚ್ಕೋತಿದಾರ ನೋಡು ಅಂತ ಶಾಂತಿ ಹೇಳ್ತಾಳೆ. ಲೋ ರವಿ, ನಾವ್ ಹೆಂಗಿದ್ರು ಗೆದ್ಬಿಡ್ತೀವ್ ಕಣೋ, ಆದ್ರೆ ಒಂದು ಟ್ರೋಫಿಗೋಸ್ಕರ ಟೈಮ್ ವೇಸ್ಟ್ ಮಾಡ್ಬೇಕಾ ಅಂತ ನೋಡ್ತಿದ್ದೀನಿ ಕಣೋ ಅಂತ ಮನೋಜ ಹೇಳ್ದಾಗ, ಏಯ್ ವಿನ್ ಆದ್ರೆ ಪ್ರೈಸ್ ಅಮೌಂಟ್ 1 ಲಕ್ಷ ಕಣೋ ಅಂತ ರವಿ ಹೇಳ್ತಾನೆ. ಅದನ್ನ ಕೇಳಿ ಮನೆಯವರೆಲ್ಲ ಆಶ್ಚರ್ಯ ಪಡ್ತಾರೆ. ಏನೋ 1 ಲಕ್ಷನ ಅಂತ ರವಿ ಕೊಟ್ಟಿದ್ದ ಅಪ್ಲಿಕೇಶನ್ ನ ಮತ್ತೆ ತಗೊಂಡು ಚೆಕ್ ಮಾಡ್ತಾನೆ ಸೂರ್ಯ. ಏ ಇದು ಸೂಪರ್ ಆಗಿದೆ ಕಣೋ, ಟ್ರೋಫಿ ಕೊಡೋದಲ್ದೆ ದುಡ್ಡು ಕೂಡ ಕೊಡ್ತಾರಂತೆ, ನಮ್ಗೆ ಈ ಸಿಮೆಂಟು ಇಟ್ಕೆ ಎಲ್ಲ ತಗೊಳೋದಕ್ಕೆ ದುಡ್ಡು ಬೇಕಾಗುತ್ತೆ, ನಾವು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡೋಣ ಅಂತ ಸೂರ್ಯ ಮೀನಾನ್ ಕೇಳ್ತಾನೆ. ಹ್ಞೂ ರೀ, ರೋಹಿಣಿ ಅವ್ರು ಹೇಳ್ದಂಗೆ ನಮ್ಗೆ ಯಾವ್ದೇ ರೀತಿ ಭಯ ಇಲ್ಲ, ನಾವು ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಖಂಡಿತವಾಗ್ಲೂ ಗೆಲ್ಲೋಣ ಅಂತ ಮೀನಾ ಹೇಳ್ದಾಗ, ಹೌದೌದು ಹಾಗೆ ಗೆದ್ದು ಕೋಟಿ ಕೋಟಿ ಎತ್ಕೊಂಡ್ ಬರ್ತಾರ ನೋಡಿ ಇವ್ರು ಅಂತ ಶಾಂತಿ ಆಡ್ಕೋತಿರ್ತಾರೆ. ಯಾಕೆ ಶಾಂತಿ ಇಷ್ಟೊಂದ್ ಕಿಂಡಲ್ ಮಾಡ್ತಾ ಇದೀಯಾ, ಇವ್ರಿಷ್ಟು ಜನದಲ್ಲಿ ಯಾರ್ ಗೆದ್ಕೊಂಡ್ ಬಂದ್ರು ಕೂಡ ನಮ್ಗ್ ಸಂತೋಷನೇ ತಾನೆ ಅಂತ ರಂಗನಾಥ್ ಅವ್ರು ಹೇಳ್ದಾಗ, ಸುಮ್ನೆ ಯಾಕೋ ಫಾರ್ಮ್ ನ ವೇಸ್ಟ್ ಮಾಡ್ತಿದ್ಯಾ, ಅದ್ರಲ್ಲಿ ಗೆಲ್ಲೋದ್ ನಾವೇ ಅಂತ ಮನೋಜ ಹೇಳ್ತಾನೆ. ಆಗ ನೀನ್ ಸುಮ್ನೆ ಗೆಲ್ಲೋದು ನಾವೇ ಅಂತ ಹೇಳ್ತಾನೆ ಇರು, ಆದ್ರೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಯಾರ್ ಗೆಲ್ಲೋದು ಅಂತ, ನೀನ್ ಬಾರೆ ಮೀನಾ ಅಂತ ಹೇಳಿ ಸೂರ್ಯ ಮೀನನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ನಂತರ ರೋಹಿಣಿ ಮತ್ತೆ ಮನೋಜ ಕೂಡ ಅಲ್ಲಿಂದ ಹೋಗ್ತಾರೆ. ಆಗ ಮುಂದೆ ನಡೆಯೋ ಕಾಂಪಿಟೇಷನ್ ಹೇಗಿರುತ್ತೋ ಏನೋ ಒಂದು ಗೊತ್ತಾಗ್ತಿಲ್ವಲ್ಲ, ಆದ್ರೆ ಇವತ್ತಿ ಮನೇಲಿ ನಡೀತಾ ಇರೋ ಇದೆಲ್ಲ ಕಾಂಪಿಟೇಷನ್ ಕೂಡ ತುಂಬಾ ಚೆನ್ನಾಗಿದೆ ರವಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ನಾವ್ ಗೆಲ್ಲೋದಕ್ಕೆ ಪ್ರಿಪೇರ್ ಆಗ್ಬೇಕು, ಬಾ ರವಿ ನಾವು ಕಾಂಪಿಟೇಷನ್ ಅಲ್ಲಿ ಇದ್ದೀವಿ ಅಂತ ರವಿನ ರೂಮ್ ಕರ್ಕೊಂಡು ಹೋಗ್ತಾಳೆ ಶ್ರುತಿ. ಆಗ ಶಾಂತಿ ರಂಗನಾಥ್ ಅವ್ರ ಹತ್ರ ಬಂದು, ಏನ್ರಿ ಇಷ್ಟೊಂದ್ ಜನದಲ್ಲಿ ಯಾರ್ ಗೆಲ್ಬೋದು ಅಂತ ಕೇಳಿದಾಗ, ಎಲ್ರು ಆಡೋದಕ್ಕೆ ಅಂತಾನೆ ಹೊರಟಿದಾರಲ್ವೇನೆ, ಯಾರಾದ್ರೂ ಗೆಲ್ಲಿ ಬಿಡು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಈ ಕಡೆ ರೋಹಿಣಿ ಮನೋಜ್ ಹತ್ರ ಬಂದು, ನನ್ಗೂ ತುಂಬಾ ಕೆಲ್ಸ ಇದೆ, ನಿಮ್ಗೂ ತುಂಬಾ ಕೆಲ್ಸ ಇದೆ, ಇದೆಲ್ಲ ಬೇಕಾ ಅಂತ ಕೇಳಿದಾಗ, ಅಂತದೇನ್ ಕೆಲ್ಸ ಇದೆ ರೋಹಿಣಿ, 1 ಲಕ್ಷ ಸಿಗ್ತಾ ಇದೆಯಲ್ಲ ಪ್ರೈಸ್ ಅಮೌಂಟ್, ಹೋಗೋಣ ಬಿಡು ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ಮನೋಜ್ ನಿಮ್ಗೆ ಶೋರೂಮ್ ಅಲ್ಲೇ ಮಂತ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಆದಾಯ ಬರ್ತಿದ್ಯಲ್ಲ, ಯಾಕ್ ಮನೋಜ್ ಇದೆಲ್ಲ, ಇದ್ರಲ್ಲಿ ವಿನ್ ಆಗ್ಲೇಬೇಕಾ ಅಂತ ರೋಹಿಣಿ ಕೇಳಿದಾಗ, ಹೌದು ರೋಹಿಣಿ, ವರ್ಲ್ಡ್ ಅಲ್ಲೇ ಬೆಸ್ಟ್ ಕಪಲ್ಸ್ ನಾವೇ ಆಗಿರ್ಬೇಕು ಅಂತ ಮನೋಜ ಹೇಳ್ತಾನೆ. ಏನ್ ಮನೋಜ್ ಅವ್ರು ಹೇಳಿದ್ರೆ ಮಾತ್ರ ನಾವು ಕಪಲ್ಸ್, ಇಲ್ಲ ಅಂದ್ರೆ ಇಲ್ವಾ ಅಂತ ರೋಹಿಣಿ ಕೇಳಿದಾಗ, ಊರ್ಗೆಲ್ಲ ಗೊತ್ತಾಗ್ಲಿ ಬಿಡು, ಈಗ ಈ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಮ್ಗೇನಂತ ಕಷ್ಟ ಆಗೋದಿಲ್ಲ, ಒಂದಿಷ್ಟು ಜನರಲ್ ನಾಲೆಜ್ ಕ್ವಶನ್ ಗಳು ಕೇಳ್ತಾರೇನೋ ಅಷ್ಟೇ ತಾನೇ, ವಿನ್ ಆಗೋದು ನಾವೇ ಅಂತ ಮನೋಜ ಹೇಳ್ತಾನೆ. ಇದಕ್ಕೆಲ್ಲ ಟೈಮ್ ವೇಸ್ಟ್ ಆಗುತ್ತಲ್ವಾ ಅಂತ ರೋಹಿಣಿ ಹೇಳಿದಾಗ, ನಮ್ ದುಡ್ಡನ್ನ ನಮ್ಮ ಹತ್ರನೇ ಇಟ್ಕೊಂಡು ಬರೋ ದುಡ್ಡನ್ನ ಸೂರ್ಯನ್ ಕೊಟ್ರಾಯ್ತು, ನಮಗೂ ಸ್ವಲ್ಪ ಕೆಲ್ಸದಿಂದ ರಿಲ್ಯಾಕ್ಸ್ ಸಿಗುತ್ತೆ ಅಂತ ಮನೋಜ ಹೇಳ್ತಾನೆ. ಈ ಕಡೆ ಮೀನಾ ಸೂರ್ಯನ್ಗೆ ಹಾಲ್ ತಗೊಂಡ್ ಬಂದ್ಕೊಟ್ಟು ತಗೊಳ್ಳಿ ಅಂತ ಹೇಳಿ ಹೋಗ್ತಿರ್ತಾಳೆ. ಲೇ ಮೀನಾ, ನೀನ್ ಎಲ್ಗಮ್ಮ ಹೋಗ್ತಿದ್ಯಾ ಅಂತ ಸೂರ್ಯ ಮೀನಾನ್ ಕೈ ಹಿಡ್ಕೊಂಡಾಗ, ಅಡಿಗೆ ಮನೇಲಿ ಕತ್ತಿ ವರ್ಷೆ ಮಾಡಕ್ ಹೋಗ್ತಿದ್ದೀನಿ, ಬರ್ತೀರಾ ಅಂತ ಮೀನಾ ಕೇಳ್ತಾಳೆ. ನಮ್ಮನೇಲಿ ನಮ್ಮನ್ ಬಿಟ್ಟು ಇನ್ನೂ 2 ಜೋಡಿ ಇದಾವೆ ಕಣೆ, ಅದ್ರಲ್ಲಿ ಯಾರು ವಿನ್ ಆಗ್ತಾರೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತ ಸೂರ್ಯ ಹೇಳ್ದಾಗ, ನಾವಿನ್ ಆಗ್ತೀವಲ್ರಿ, ನಾವ್ ಒಳ್ಳೆ ಜೋಡಿ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ, ಕಪಲ್ಸ್ ಅಂದ್ರೆ ಹೀಗೆಲ್ಲ ಕೂರಿಸ್ತಾರಲ್ವಾ ಅಂತ ಆಕ್ಷನ್ ಮಾಡಿ ಇಬ್ರು ಕೂತ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ನಂತರ ಹೀಗೆಲ್ಲ ಡ್ಯಾನ್ಸ್ ಕೂಡ ಮಾಡಿಸ್ತಾರಲ್ವಾ ಅಂತ ಹೇಳಿ ಸೂರ್ಯ ಮೀನಾ ಇಬ್ರು ಸ್ವಲ್ಪ ಹೊತ್ತು ಡ್ಯಾನ್ಸ್ ಕೂಡ ಮಾಡ್ತಾರೆ. ನಂತರ ಸೂರ್ಯ, ಲೇ ಮೀನಾ, ನಾವಿಬ್ರು ಇದ್ರಲ್ಲಿ ಗೆಲ್ಲೋದು ತುಂಬಾ ಮುಖ್ಯ ಕಣೆ ಅಂತ ಹೇಳಿದಾಗ, ನಾವ್ ವಿನ್ ಆಗೇ ಆಗ್ತೀವ್ರಿ, ಸುಮ್ನೆ ಯಾಕೆ ಅನುಮಾನ ಪಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಇನ್ನು ಏನೇನೆಲ್ಲಾ ಮಾಡಿಸ್ಬೋದು ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಸೂರ್ಯ ಕೇಳಿದಾಗ, ಶ್ರುತಿಗೆಲ್ಲ ಗೊತ್ತಿರುತ್ತೆ ರೀ, ಅವಳು ಹೇಗೂ ಧಾರಾವಾಹಿ ಸಿನಿಮಾಗೆಲ್ಲ ಡಬ್ಬಿಂಗ್ ಮಾಡ್ತಿರ್ತಾಳಲ್ವಾ, ಅದರಿಂದಾಗಿ ಅವಳೆಲ್ಲ ತಿಳ್ಕೊಂಡಿರ್ತಾಳೆ, ಬನ್ನಿ ಅವಳ ಹತ್ರನೇ ಹೋಗಿ ಕೇಳೋಣ್ವಾ ಅಂತ ಮೀನಾ ಹೇಳ್ತಾಳೆ. ನಂತರ ಶ್ರುತಿ ರೂಮ್ ಹೋಗಿ ನೋಡಿದಾಗ ರೂಮ್ ಅಲ್ಲಿ ರವಿ ಮತ್ತೆ ಶ್ರುತಿ ಇಬ್ರು ಇರೋದಿಲ್ಲ. ಎಲ್ ಹೋಗಿರ್ಬೋದು, ಮೋಸ್ಟ್ಲಿ ಆಚೆ ಇರ್ಬೋದೇನೋ ಅಂತ ಹೋಗಿ ಅಲ್ಲಿ ನೋಡಿದಾಗ ಅಲ್ಲಿ ರವಿ ಶ್ರುತಿ ಇಬ್ರು ಫೈಟಿಂಗ್ ಮಾಡೋ ತರ ಕೈ ಕೈ ಹಿಡ್ಕೊಂಡು ನಿಂತಿರ್ತಾರೆ. ಆಗ ಸೂರ್ಯ ಹೋಗಿ, ಯಾಕ ಅವಳ ಮೇಲೆ ಜಗಳ ಮಾಡ್ತಿದ್ಯಾ, ನಿನ್ ನಾಚಿಕೆ ಆಗೋದಿಲ್ವೇನೋ ಅಂತ ಬೈದು ರವಿನ್ ದೂರ ತಳ್ತಾನೆ. ರವಿ, ಏನಿದು ಶ್ರುತಿ ಹತ್ರ ಜಗಳ ಮಾಡ್ತಿದ್ದೀರಾ, ಏನಾಗಿದೆ ನಿಮ್ಗೆ? ಶ್ರುತಿ ನಿನ್ನನ್ನೇ ನಂಬ್ಕೊಂಡ್ ಬಂದಿದ್ದಾಳೆ, ಲವ್ ಮಾಡ್ಬೇರೆ ಮದ್ವೆ ಆಗಿದ್ದೀರಾ, ನೀವ್ ಈ ತರ ಎಲ್ಲ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಮೀನಾ ಕೂಡ ಬೈತಿರ್ತಾಳೆ. ಅದನ್ನೆಲ್ಲ ಶ್ರುತಿ ದೂರದಲ್ಲಿ ನಿಂತ್ಕೊಂಡ್ ನೋಡ್ಕೊಂಡ್ ನಗ್ತಿರೋವಾಗ ರವಿ, ಅಯ್ಯೋ ನಾನೇನ್ ಮಾಡಿಲ್ಲ ಅದ್ಕೆ, ಏ ಶ್ರುತಿ ಅಲ್ಲೇ ನಿಂತ್ಕೊಂಡ್ ನಗ್ತಾ ಇದೀಯಾ, ಬಾ ಇಲ್ಲಿ ಹೇಳು ಅಂತ ರವಿ ಕರೀತಾನೆ. ಆಗ ಶ್ರುತಿ ಬಂದು, ಮೀನಾ ನಾವಿಬ್ರು ಏನು ಜಗಳ ಮಾಡ್ತಿರ್ಲಿಲ್ಲ, ಕಾಂಪಿಟೇಷನ್ಗೆ ಅಂತ ಪ್ರಾಕ್ಟೀಸ್ ಮಾಡ್ತಿದ್ವಿ ಅಂತ ಶ್ರುತಿ ಹೇಳ್ತಾಳೆ. ಏನು ಕಾಂಪಿಟೇಷನ್ ಅಲ್ಲಿ ಜಗಳ ಮಾಡೋದೆಲ್ಲ ಇರುತ್ತಾ ಅಂತ ಸೂರ್ಯ ಕೇಳಿದಾಗ, ಯಾರಿಗ್ ಗೊತ್ತು ನಮ್ಮಿಬ್ರಲ್ಲಿ ಯಾರು ಸ್ಟ್ರಾಂಗ್ ಇದಾರೆ ಅಂತ ಚೆಕ್ ಮಾಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾವಿಬ್ರು ಫೈಟ್ ಮಾಡ್ತಾ ಇದ್ವಿ ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ, ನಮ್ಗಿದೆಲ್ಲ ಈಸಿನೇ ಬಿಡು, ಈ ಮೀನಾನ್ ತಳೆದ್ರೆ ಸಾಕು ಹಂಗೆ ಬಿದ್ದೋಗ್ಬಿಡ್ತಾಳೆ ಅಂತ ಹೇಳಿ ಸೂರ್ಯ ಮೀನಾನ್ ತಳ್ತಾನೆ. ಆಗ ಮೀನಾ ಹೋಗಿ ಶ್ರುತಿ ಮೇಲ್ ಬಿದ್ದಾಗ, ನೋಡಿದ್ಯಾ ಇದೆಲ್ಲ ನಮ್ಗೆ ಹೂ ಎತ್ತದಷ್ಟೇ ಸುಲಭ ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ, ಸೂರ್ಯ ಅವ್ರೆ ಮರ್ತೋಗ್ಬಿಟ್ರಾ, ಯಾರೋ ನನ್ ಮೇಲೆ ಅಟ್ಯಾಕ್ ಮಾಡಿದಾಗ ಮೀನಾ ಒಬ್ರೇ ಅವ್ರೆಲ್ರನ್ನೂ ಹೊಡೆದಿದ್ದು ನೆನ್ಪಿದ್ಯಾ ನಿಮ್ಗೆ ಅಂತ ಶ್ರುತಿ ಕೇಳಿದಾಗ ಆಗ ಸೂರ್ಯ ಶಾಕಲ್ ನೋಡ್ತಾ ಇರ್ತಾನೆ. ಆಗ ಮೀನಾ, ಹಾಗಲ್ಲ ಶ್ರುತಿ, ಇವ್ರಿಗೆ ಮತ್ತೆ ಏನಾದ್ರು ತಗೊಂಡ್ ಹೊಡೆದ್ರೆ ಅವ್ರಿಗೆ ನೆನ್ಪಾಗ್ಬೋದು ಅಂತ ಮೀನಾ ಹೇಳ್ದಾಗ, ಓಹೋ ಅವ್ರೆಲ್ಲರನ್ನೂ ಒಬ್ಳೆ ಹೊಡೆದಿದ್ದೆ ಅಲ್ವಾ, ನನಗ್ ನೆನ್ಪೇ ಆಗ್ಲಿಲ್ಲ ನೋಡು ಮೀನಾ, ನೀನು ಸ್ಟ್ರಾಂಗ್ ಇದೆಯಾ ಕಣೆ ಮೀನಾ, ನೀನ್ ಸ್ಟ್ರಾಂಗ್ ಇದೆಯಾ ಅಂತ ಸೂರ್ಯ ಹೇಳ್ತಿರ್ತಾನೆ. ನಂತರ ರವಿ ಹತ್ರ ಬಂದು, ಏ ರವಿ ಅಲ್ಲಿ ಏನೇನ್ ಕ್ವಶನ್ ಕೇಳ್ಬೋದು, ಏನೇನೆಲ್ಲ ಮಾಡಿಸ್ಬೋದು, ಬೇರೆ ಬೇರೆ ಕಡೆಯಿಂದೆಲ್ಲ ಪ್ರಶ್ನೆ ಕೇಳ್ಬಿಟ್ರೆ ನಾನೇನೋ ಮಾಡುದು ಅಂತ ಸೂರ್ಯ ಕೇಳ್ತಾನೆ. ಏ ಅದೇನ್ ದೊಡ್ಡ ಎಕ್ಸಾಮ್, ಏನಾಗಲ್ಲ ಬಿಡು ಅಂತ ರವಿ ಹೇಳ್ದಾಗ ಮೀನಾ ಶ್ರುತಿ ಹತ್ರ ಬಂದು, ಶ್ರುತಿ ಅವ್ರು ಯಾವ ತರ ಪ್ರಶ್ನೆ ಕೇಳ್ಬೋದು ಅಂತ ಕೇಳ್ತಾಳೆ. ಆಗ ಶ್ರುತಿ, ನನಗನ್ಸ್ದಂಗೆ ಈ ತರ ಕಾಂಪಿಟೇಷನ್ ಗಳೆಲ್ಲ ಪರ್ಸನಲ್ ಕ್ವಶನ್ ಕೇಳ್ಬೋದು ಅನ್ಸುತ್ತೆ ಅಂತ ಹೇಳಿದಾಗ, ಪರ್ಸನಲ್ ಅಂದ್ರೆ ಕೆಲ್ಸದ ಬಗ್ಗೆ ಕೇಳ್ಬೋದಾ ಅಂತ ಸೂರ್ಯ ಕೇಳ್ತಾನೆ. ಪರ್ಸನಲ್ ಅಂದ್ರೆ ಅದಲ್ಲ ಕಣೋ, ನಿನ್ ಬಗ್ಗೆ ಅತ್ಕೆ ಹತ್ರ, ಅತ್ಕೆ ಬಗ್ಗೆ ನಿನ್ನ ಹತ್ರ ಪ್ರಶ್ನೆ ಕೇಳ್ತಾರೆ ಅಂತ ರವಿ ಹೇಳಿದಾಗ, ಅವಳ ಬಗ್ಗೆ ನನ್ಗೆಲ್ಲ ಗೊತ್ತಿದೆ ಬಿಡು ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ, ಹಾಗಾದ್ರೆ ನಿಮ್ಗೆಲ್ಲ ಗೊತ್ತಿದ್ಯಾ ಮೀನಾ ಬಗ್ಗೆ ಅಂತ ಹೇಳಿದಾಗ, ಹ್ಞೂ ನನ್ಗೆಲ್ಲ ಗೊತ್ತು, ಬೇಕಾದ್ರೆ ಕೇಳು ಹೇಳ್ತೀನಿ ಪ್ರಶ್ನೆನ ಅಂತ ಹೇಳ್ತಾನೆ. ಆಗ ಶ್ರುತಿ, ಹಾಗಾದ್ರೆ ಮೀನಾ ಅವರು ಯಾವ ಹಾಸ್ಪಿಟಲ್ ಅಲ್ಲಿ ಹುಟ್ಟಿದ್ದು ಅಂತ ಗೊತ್ತಾ, ಹಾಗೆ ಅವ್ರಿಗೆ ಏನ್ ಇಷ್ಟ ಅಂತ ಗೊತ್ತಾ ಅಂತ ಶ್ರುತಿ ಪ್ರಶ್ನೆ ಕೇಳ್ತಿರುವಾಗ, ಅಯ್ಯೋ ಇದೆಲ್ಲ ನನ್ಗೆ ಗೊತ್ತೇ ಇಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ನಂತರ ಶ್ರುತಿ ಮೀನಾ ಹತ್ರ ಬಂದು, ಸೂರ್ಯ ಅವ್ರಿಗೆ ಯಾವ ಊರ್ ಇಷ್ಟ, ಯಾವ ತಿಂಡಿ ಇಷ್ಟ ಅಂತ ಕೇಳಿದಾಗ, ಆಗ ಮೀನಾ ಕೂಡ ನನ್ಗಿದೆಲ್ಲ ಸರಿಯಾಗಿ ಗೊತ್ತಿಲ್ವಲ್ಲ, ಅವ್ರು ಏನ್ ಮಾಡ್ಕೊಟ್ರು ತಿಂತಾರೆ, ಹಾಗೆ ಅವ್ರಿಗೆಲ್ಲಾ ಊರು ಇಷ್ಟಾನೆ ಅಂತ ಹೇಳಿದಾಗ, ಪರ್ಸನಲ್ ಅಂದ್ರೆ ಇದೇ ತರಾನೇ ಗಂಡ ಹೆಂಡತಿ ಬಗ್ಗೆ ಯಾವ ರೀತಿ ತಿಳ್ಕೊಂಡಿದ್ದಾರೆ, ಯಾವ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಟೆಸ್ಟ್ ಮಾಡ್ತಾರೆ ಅಂತ ಶ್ರುತಿ ಹೇಳ್ತಾಳೆ.
ಇದೆಲ್ಲ ಕ್ವಶನ್ ಕೇಳ್ತಾರ ಅಂತ ಸೂರ್ಯ ಕೇಳಿದಾಗ, ಇದೇ ಕ್ವಶನ್ ಕೇಳ್ತಾರೆ ಅಂತ ಏನೂ ಇಲ್ಲ, ಅವ್ರು ಯಾವ ರೀತಿ ಬೇಕಾದ್ರೂ ಕೇಳ್ಬೋದು ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ, ಲೇ ಮೀನಾ, ನಾನ್ ಕಾರ್ ಓಡಿಸೋದು ನೀನ್ ಹೂ ಕಟ್ಟೋದು ಇದೇ ಈಸಿ ಆಗಿರೋ ಕೆಲ್ಸ ನಮ್ಗೆ, ಎಲ್ಲ ಯಾಕೋ ಆಗ್ ಬರುತ್ತೆ ಅಂತ ನನ್ಗೆ ಅನ್ನಿಸ್ತಿಲ್ಲ ಅಂತ ಸೂರ್ಯ ಹೇಳ್ದಾಗ, ಆಗ ಶ್ರುತಿ ಬಂದು ನಿಮ್ಗಿನ್ನೂ ಟೈಮ್ ಇದೆ, ಇಬ್ರು ಸೇರಿ ಕೂತ್ಕೊಂಡ್ ಮಾತಾಡಿ, ಹಾಗೆ ಪ್ರಶ್ನೆ ಮತ್ತೆ ಉತ್ತರನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಇಷ್ಟು ಬೇಗ ಹೇಗ್ ಮಾಡೋದಕ್ಕಾಗತ್ತೆ ಅಂತ ಸೂರ್ಯ ಕೇಳಿದಾಗ, ಎಕ್ಸಾಮ್ ಬಂದಾಗ ರಾತ್ರಿ ಎಲ್ಲ ಓದಿ ಎಕ್ಸಾಮ್ ಬರ್ದು ಪಾಸ್ ಆಗಲ್ವೇನೋ ಅದೇ ರೀತಿ ಅಂತ ರವಿ ಹೇಳ್ತಾನೆ. ಏ ಇದು ಬರೀ ಪಾಸ್ ಆಗೋದಲ್ವೋ, 1 ಲಕ್ಷ ಗೆಲ್ಬೇಕ್ ನಾವು ಅಂತ ಸೂರ್ಯ ಹೇಳಿದಾಗ, ಪ್ರಯತ್ನ ಪಟ್ರೆ ನಾವ್ ಗೆದ್ದೇ ಗೆಲ್ತೀವಿ, ನಿಮಗ್ ನಂಬಿಕೆ ಇಲ್ವಾ ಅಂತ ಮೀನಾ ಕೇಳ್ತಾಳೆ. ಆಗ ಶ್ರುತಿ, ನನಗ್ ನಂಬಿಕೆ ಇದೆ ಮೀನಾ ಅವ್ರೆ, ನೀವೇ ವಿನ್ ಆಗೋದು, ಆಲ್ the best ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಕೂಡ ಧೈರ್ಯ ಕಳ್ಕೊಬಾರ್ದು ಕಣೋ ಸೂರ್ಯ, ಪರ್ಫೆಕ್ಟ್ ಆಗಿರೋ ಕಪಲ್ಸ್ ಯಾವತ್ತಿದ್ರು ಗೆದ್ದೇ ಗೆಲ್ತಾರೆ, ಆಲ್ the best ಅಂತ ರವಿ ಕೂಡ ಹೇಳ್ತಾನೆ. ಆಗ ಸೂರ್ಯ ಏನ್ ಬೆಸ್ಟೋ ಏನೋ, ಇವತ್ ರಾತ್ರಿ ಎಲ್ಲ ನಮ್ ಶಿವರಾತ್ರಿನೇ ಅಂತ ಹೇಳಿ ಸೂರ್ಯ ಮೀನಾ ಅಲ್ಲಿಂದ ಹೋಗ್ತಾರೆ. ಆಗ ಶ್ರುತಿ, ಏನ್ ರವಿ ನಿಮ್ಮಣ್ಣ ಇಷ್ಟೊಂದು ಎದುರ್ಕೊಂಡಿದ್ದಾರೆ ಅಂತ ಕೇಳಿದಾಗ, ಸೂರ್ಯನ್ಗೆ ಧೈರ್ಯ ಇದೆ, ಅವ್ನ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಲಿ ಇರು, ಆಮೇಲೆ ನಿನ್ನೆ ನೋಡುವಂತೆ ಅಂತ ರವಿ ಹೇಳ್ತಾನೆ. ರವಿ, ಇದ್ರಲ್ಲಿ ನಾವು ಕೂಡ ಗೆಲ್ಬೇಕು, ಫೈಟ್ ಶುರು ಮಾಡು ಅಂತ ಹೇಳಿ ಮತ್ತೆ ರವಿ ಮತ್ತೆ ಶ್ರುತಿ ಇಬ್ರು ಫೈಟ್ ಮಾಡ್ತಿರ್ತಾರೆ. ಮಾರನೇ ದಿನ ಕಪಲ್ ಕಾಂಪಿಟೇಷನ್ ಅಂತ ಶುರುವಾಗುತ್ತೆ. ಒಟ್ಟು 6 ಜೋಡಿಗಳು ಬಂದಿರ್ತಾರೆ. 6 ಜೋಡಿನೂ ಎಲ್ರು ಸ್ವಾಗತ ಮಾಡಿ ಅವ್ರವ್ರ ಪರಿಚಯನ ಮಾಡ್ಕೋತಿರ್ತಾರೆ. ಅಲ್ಲಿ ಬಂದಿರೋರೆಲ್ಲ ಪ್ರೊಫೆಸರ್, ಇಂಜಿನಿಯರ್ ಮತ್ತೆ IT ಕಂಪನಿಗಳಿಂದಾನೇ ಬಂದಿರ್ತಾರೆ. ಆಗ ಮನೋಜ, ರೋಹಿಣಿ ಇಲ್ಲೆಲ್ಲ ಹೈ ಕ್ಲಾಸ್ ಜನಗಳೇ ಬಂದಿದ್ದಾರೆ, ನಾವು ಹೈ ಕ್ಲಾಸ್ ಅಂತಾನೆ ಪರಿಚಯ ಮಾಡ್ಕೋಬಹುದು, ಆದ್ರೆ ಈ ಸೂರ್ಯ ಮೀನಾ ಮಾತ್ರ ಏನಂತ ಪರಿಚಯ ಮಾಡ್ಕೋತಾರೆ ಅಂತ ಗೊತ್ತಾಗ್ತಿಲ್ಲ, ಇವ್ರು ನಮ್ ಕುಟುಂಬದ ಮಾನ ಮರ್ಯಾದೆ ತೆಗೆಯೋದಕ್ಕೆ ಅಂತಾನೆ ಬಂದಿದ್ದಾರೆ ಅಂತ ಮನೋಜ ಹೇಳ್ತಿರ್ತಾನೆ. ಆಗ ರೋಹಿಣಿ ಕೂಡ ಹೌದು ಅವ್ರು ಇಲ್ಲಿಗೆ ಬರ್ಬಾರ್ದಾಗಿತ್ತು ಅಂತ ಹೇಳ್ತಿರ್ತಾಳೆ. ನಂತರ ಎಲ್ಲರನ್ನು ಕೇಳಿ ಮನೋಜನ ಹತ್ರ ಬಂದಾಗ, I am Manoj Kumar, ನಾನೊಬ್ಬ business man, Shanti home appliances owner ನಾನು, ಇನ್ನೊಂದ್ ಸ್ವಲ್ಪ ದಿನದಲ್ಲೇ ಎಲ್ಲಾ ಕಡೆ ಬ್ರಾಂಚಸ್ ಓಪನ್ ಆಗುತ್ತೆ, ತಕ್ಷಣದಲ್ಲೇ ನಾನ್ ಮೋಟಿವೇಶನಲ್ ಸೆಲೆಬ್ರಿಟಿ ಆಗಿ ನಿಮ್ಗೆಲ್ಲ ಕಾಣಿಸ್ಕೋತೀನಿ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಲೇ ಮೀನಾ ನೋಡೆ ಅವ್ನ್ ಹೆಂಗ್ ಕೊಚ್ಕೋತಿದ್ದಾನೆ ಅಂತ ಹೇಳ್ತಿರುವಾಗ, ರೀ ನೀವು ಸ್ವಲ್ಪ ಸುಮ್ನೆ ಇರ್ರಿ, ಏನು ಮಾತಾಡ್ಬೇಡಿ ಅಂತ ಮೀನಾ ಹೇಳ್ತಾಳೆ. ನಂತರ ರೋಹಿಣಿ ಹತ್ರ ಕೇಳಿದಾಗ, ನಾನ್ ರೋಹಿಣಿ ಅಂತ, ನಾನೊಬ್ಳು ಬ್ಯೂಟಿಷಿಯನ್, ಹಾಗೆ ನಾನ್ ಬ್ಯೂಟಿ ಪಾರ್ಲರ್ ಓನರ್ ಅಂತ ರೋಹಿಣಿ ಹೇಳ್ತಾಳೆ. ನಂತರ ರವಿ ಹತ್ರ ಬಂದಾಗ, ನನ್ನ ಹೆಸರು ರವಿ, ನಾನೊಬ್ಬ ಶೆಫ್ ಅಂತ ಹೇಳ್ಕೊತಾನೆ. ರವಿ ನಂತರ ಶ್ರುತಿ ಕೂಡ ನನ್ನ ಹೆಸರು ಶ್ರುತಿ, ನಾನು ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಶ್ರುತಿ ಹೇಳ್ಕೊತಾಳೆ. ನಂತರ ಮೀನಾ ಸೂರ್ಯಗೆ ಚಾನ್ಸ್ ಸಿಗುತ್ತೆ. ಆಗ ಸೂರ್ಯ, ನನ್ನ ಹೆಸರು ಸೂರ್ಯ, ನಾನೊಬ್ಬ ಕಾರ್ ಡ್ರೈವರ್ ಅಂತ ಹೇಳ್ತಾನೆ. ಹಾಗೆ ಹೇಳ್ದಾಗ ಯಾರು ಚಪ್ಪಾಳೆನೆ ಹೊಡಿಯಲ್ಲ. ನಂತರ ಮೀನಾ ಕೈಗೆ ಮೈಕ್ ಕೊಟ್ಟಾಗ, ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಮೀನಾ, ನಾನು ಹೂವಿನ ವ್ಯಾಪಾರ ಮಾಡ್ತೀನಿ, ಮಾರ್ಕೆಟ್ ಇಂದ ಹೂ ತಂದು ಅದನ್ನ ಕಟ್ಟಿ ಬಾಕ್ಸ್ ಅಲ್ಲಿ ಇಟ್ಕೊಂಡು ತಗೊಂಡ್ ಹೋಗಿ ಎಲ್ರಿಗೂ ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಹಾಗೆ ಮೀನಾ ಹೇಳ್ದಾಗ ಕೂಡ ಯಾರನ್ನು ಚಪ್ಪಾಳೆನೆ ಹೊಡೆಯೋದಿಲ್ಲ, ಒಬ್ರಿಗೊಬ್ರು ಮುಖ ನೋಡ್ಕೊಂಡು ಸುಮ್ನಾಗ್ತಾರೆ. ಆಗ ಮೀನಾ ಸೂರ್ಯ ಇಬ್ರಿಗೂ ಮುಜುಗರ ಆಗ್ತಿರುತ್ತೆ. ನಂತರ ಅಲ್ಲಿರೋ ನಿರೂಪಕಿ ಒಬ್ರು ಬಂದು ಎಲ್ರು ಚಪ್ಪಾಳೆ ಹೊಡೀರಿ, ನಂತರ ಎಲ್ರು ಹೋಗಿ ನಿಮ್ ಸೀಟ್ ಕೂತ್ಕೊಳ್ಳಿ ಅಂತ ಎಲ್ಲಾ ಜೋಡಿಗಳನ್ನು ಕಳಿಸ್ತಾರೆ. ಆಗ ಸೂರ್ಯ, ಏನೇ ಮೀನಾ, ನಾವ್ ಪರಿಚಯ ಮಾಡ್ಕೊಂಡಾಗ ಯಾರು ಚಪ್ಪಾಳೆನೇ ಹೊಡಿಲಿಲ್ಲ, ನನಗ್ ಭಯ ಆಗ್ತಿದೆ ಕಣೆ ಅಂತ ಹೇಳಿದಾಗ, ಯಾಕ್ರಿ ಭಯ ಪಡ್ತಿದ್ದೀರಾ, ನಾವ್ ಯಾವ ತಪ್ಪು ಮಾಡ್ತಿಲ್ಲ, ನೀವೇನು ಹೆದರ್ಕೋಬೇಡಿ, ಅಲ್ಲಿ ಏನ್ ಪ್ರಶ್ನೆ ಕೇಳ್ತಾರೋ ಅದಕ್ ಮಾತ್ರ ಉತ್ತರ ಕೊಡೋಣ, ಅವ್ರ ಏನ್ ಕೇಳ್ತಾರೋ ಹಾಗ್ ಮಾಡಿದ್ರೆ ಆಯ್ತು ಅಂತ ಮೀನಾ ಹೇಳ್ತಾಳೆ. ನಂತರ ಅಲ್ಲಿದ್ದ ನಿರೂಪಕಿ ಕಾಂಪಿಟೇಷನ್ಗೆ ಜಡ್ಜ್ ಆಗಿ ಬಂದಿರೋರು ಎಲ್ರನ್ನೂ ಪರಿಚಯ ಮಾಡಿಸ್ತಾಳೆ. ನಂತರ ಕಾಂಪಿಟೇಷನ್ ಸ್ಟಾರ್ಟ್ ಮಾಡಿದಾಗ ಮೊದ್ಲು ಲೇಡೀಸ್ ಎಲ್ಲ ಬನ್ನಿ ಅಂತ ಹೇಳಿದಾಗ ಲೇಡೀಸ್ ಎಲ್ಲ ಮೇಲ್ ಹೋಗಿ ಸ್ಟೇಜ್ ಮೇಲೆ ನಿಂತ್ಕೋತಾರೆ. ಅದನ್ನ ನೋಡಿ ಸೂರ್ಯ ಎದ್ ನಿಂತ್ಕೊಂಡು, ಹೆಂಡ್ತೀರ್ ಮಾತ್ರ ಕರ್ಕೋತಾ ಇದ್ದೀರಾ, ನಮ್ಮನ್ ಯಾಕೆ ಕರಿತಿಲ್ಲ ಅಂತ ಕೇಳಿದಾಗ, ಮೊದ್ಲು ಲೇಡೀಸ್ ಕಾಂಪಿಟೇಷನ್ ಇದೆ, ಅದಕ್ಕೋಸ್ಕರನೇ ಅವ್ರನ್ನ ಕರಿತಾ ಇದ್ದೀವಿ, ಆಮೇಲೆ ನಿಮ್ಮನ್ ಕರಿತೀವಿ ಅಂತ ಆ ನಿರೂಪಕಿ ಹೇಳ್ತಾಳೆ. ಓ ಲೇಡೀಸ್ ಫಸ್ಟಾ, ಸರಿ ಸರಿ ಮೀನಾ ಚೆನ್ನಾಗ್ ಮಾಡು ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಬಾರೋ ಕುತ್ಕೊಳ್ಳೋ ಇಲ್ಲಿ ಅಂತ ರವಿ ಹೇಳಿ ಸೂರ್ಯನ್ ಕರೆದು ಕೂರ್ಸ್ಕೊತಾನೆ. ನಂತರ ಫಸ್ಟ್ ಟ್ಯಾಲೆಂಟ್ ರೌಂಡ್ ಶುರುವಾಗ್ತಿದೆ. ನಿಮ್ಮೆಲ್ರಿಗೂ ಏನೇನ್ ಟ್ಯಾಲೆಂಟ್ ಇದೆ ಅಂತ ಹೇಳ್ತೀರಾ ಅಂತ ನಿರೂಪಕಿ ಕೇಳಿದಾಗ ಅವ್ರವ್ರ ಟ್ಯಾಲೆಂಟ್ ನ ಅವ್ರವ್ರು ಹೇಳ್ತಾ ಬರ್ತಾರೆ. ಮೊದಲಿಗೆ ರೋಹಿಣಿ ನಾನ್ ಬ್ಯೂಟಿಷಿಯನ್, ನಾನ್ ಮೇಕಪ್ ಚೆನ್ನಾಗ್ ಮಾಡ್ತೀನಿ ಅಂತ ಹೇಳಿದಾಗ, ಶ್ರುತಿ ಬಂದು ನಾನ್ ಡಬ್ಬಿಂಗ್ ಆರ್ಟಿಸ್ಟ್ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತೀನಿ ಅಂತ ಹೇಳ್ತಾಳೆ. ನಂತರ ಮೀನಾನ್ ಕೇಳಿದಾಗ ನನ್ಗೇನ್ ಟ್ಯಾಲೆಂಟ್ ಇದೆ ಏನು ಗೊತ್ತಾಗ್ತಿಲ್ವಲ್ಲ ಅಂತ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಲೇ ಸೂರ್ಯ, ನಿನ್ ಹೆಂಡತಿಗ್ ಟ್ಯಾಲೆಂಟ್ ಇದ್ಯಾ ಅಥವಾ ಟ್ಯಾಲೆಂಟ್ ಇದೆ ಅನ್ನೋದೇ ಮರ್ತೋಗಿದ್ದಾಳ ಅಂತ ಮನೋಜ ಕೇಳ್ತಿರುವಾಗ ಸೂರ್ಯ ಎದ್ ನಿಂತ್ಕೊಂಡು, ಏ ಮೀನಾ ಕಣ್ಣಿಗ್ ಬಟ್ಟೆ ಕಟ್ಕೊಂಡು 3 ನಿಮಿಷದಲ್ಲಿ 3 ಮೊಳ ಹೂ ಕಟ್ತೀನಿ ಅಂತ ಹೇಳೆ ಅಂತ ಸೂರ್ಯ ಹೇಳ್ದಾಗ, ಹೌದ್ ಹೌದು ನಾನ್ ಚೆನ್ನಾಗ್ ಹೂ ಕಟ್ತೀನಿ ಅಂತ ಮೀನಾ ಹೇಳ್ತಾಳೆ. ನಂತರ ಅಲ್ಲಿದ್ದ ನಿರೂಪಕಿ, ಓಕೆ ಇವಾಗ ಒಬ್ಬೊಬ್ರಾಗಿ ನಿಮ್ ಟ್ಯಾಲೆಂಟ್ ನ ತೋರ್ಸ್ಬೇಕು ಅಂತ ಹೇಳಿದಾಗ ಮೊದಲಿಗೆ ರೋಹಿಣಿ ಹೋಗಿ ಒಂದ್ ಹುಡುಗನ್ ಕರೆದು ಇವ್ರನ್ನ ನಾನ್ ಹುಡುಗಿ ತರಾನೇ ಚೇಂಜ್ ಮಾಡಿ ಮೇಕಪ್ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಮೇಕಪ್ ಮಾಡಿ ತೋರಿಸ್ತಿರ್ತಾರೆ. ಆಗ ಸೂರ್ಯ ಮನೋಜನ ಹತ್ರ ಬಂದು, ಏ ಪರವಾಗಿಲ್ಲ ಕಣೋ ಪೌಡ್ರಮ್ಮ, ಇಷ್ಟ್ ಚೆನ್ನಾಗ್ ಮೇಕಪ್ ಮಾಡ್ಬಿಟ್ಲಲ್ಲ, ನಾನ್ ಪೌಡ್ರಮ್ಮನ್ಗೆ ಇಷ್ಟೊಂದ್ ಟ್ಯಾಲೆಂಟ್ ಇದೆ ಅಂತ ಗೊತ್ತೇ ಇರ್ಲಿಲ್ಲ ಅಂತ ಹೇಳಿದಾಗ ಮನೋಜ ಮತ್ತೆ ನಾನ್ ರೋಹಿಣಿ ಅಂದ್ರೆ ಸುಮ್ನೆನಾ ಅಂತ ಕೊಚ್ಕೋತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.